Welcome friends, welcome to Kannada smart class room. ಸ್ನೇಹಿತರೆ, ನಿಮಗೇನಾದರೂ ಈ ಒಂದು ಚಾನಲ್ ಇಷ್ಟ ಆದರೆ ಮೊಬೈಲಲ್ಲಿ ಈ ರೀತಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ ಕೆಳಗಡೆ, ವಿಡಿಯೋ ಕೆಳಗಡೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಂಪ್ಯೂಟರು ಲ್ಯಾಪ್ಟಾಪಲ್ಲಾದರೆ ಈ ರೀತಿ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ Kannada ಸ್ಮಾರ್ಟ್ ಕ್ಲಾಸ್ ರೂಮ್ನವರು ಏನು ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮ್ಮ ಮೇಲ್ಗೆ ಒಂದು ಮೆಸೇಜ್ ಬರುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಅಧ್ಯಯನಗಳನ್ನು ನಾವು ವಿಡಿಯೋ ಮತ್ತು ಆಡಿಯೋ ಮೂಲಕ ಬಿಡುಗಡೆ ಮಾಡ್ತೀವಿ. ಸ್ವಲ್ಪ ದಿನದಲ್ಲೇ ಆದಷ್ಟು ಬೇಗನೆ ಎಲ್ಲ ಸಿಲೆಬಸ್ ಕವರ್ ಮಾಡಬೇಕು ಅಂತೇಳಿದೆ. ಇನ್ನೊಂದು 2-3 ತಿಂಗಳಲ್ಲಿ KAS ಏನೋ ಬಿಡ್ತಾರ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಅದು ಬಿಡೋ ಅಷ್ಟೊತ್ತಿಗೆ ನಾವು ಆದಷ್ಟು ಸಿಲೆಬಸ್ನ ಕವರ್ ಮಾಡ್ಕೊಳ್ಳುವಂಥ ಉದ್ದೇಶವನ್ನು ಹೊಂದಿದ್ದೀವಿ. ಈಗ ನಾವು ಭೂಗೋಳಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳೋಣ. ಭೂಗೋಳಶಾಸ್ತ್ರದಲ್ಲಿ ಎರಡು ರೀತಿ ಬರ್ತವೆ, ಪ್ರಾಕೃತಿಕ ಭೂಗೋಳಶಾಸ್ತ್ರ ಮತ್ತೆ ಭಾರತದ ಭೂಗೋಳಶಾಸ್ತ್ರ ಅಂತೇಳಿ. ಇದರಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರ ತಿಳ್ಕೊಳ್ಳೋಣ ಮೊದಲಿಗೆ. ಈ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಭೂಗೋಳಶಾಸ್ತ್ರದ ಮೂಲ ಪರಿಕಲ್ಪನೆ, ಜಿಯೋಗ್ರಫಿ ಎಂಬ ಪದ ಹೆಂಗ್ ಹುಟ್ಟಿತು ಅಂತಂದ್ರೆ ಗ್ರೀಕ್ ಭಾಷೆಯ ಜಿಯೋ ಮತ್ತೆ ಗ್ರಾಫೋಸ್ ಎಂಬ ಪದದಿಂದ ಬಂದಿದೆ. ಜಿಯೋ ಅಂದ್ರೆ ಭೂಮಿ, ಗ್ರಾಫೋಸ್ ಅಂದ್ರೆ ಅಧ್ಯಯನ ಅಥವಾ ವಿವರಣೆ ಎಂದರ್ಥ. ಅಂದ್ರೆ ಭೂಮಿಯ ಅಧ್ಯಯನವನ್ನೇ ಜಿಯೋಗ್ರಫಿ ಅಂತೇಳಿ ಕರಿತೀವಿ. ಇದರ ಹುಟ್ಟು ಗ್ರೀಕ್ ಭಾಷೆಯ ಜಿಯೋ ಮತ್ತು ಗ್ರಾಫೋಸ್ ಎಂಬ ಪದದಿಂದ ಬಂದಿದೆ. ಅಕ್ಷ ಅಂತಂದ್ರೆ ಉತ್ತರ ಮತ್ತು ದಕ್ಷಿಣವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗೆ, ಇವು ಭೂಪಾತಕ್ಕೆ 23.5 ಡಿಗ್ರಿ ಓರೆಯಾಗಿರ್ತವೆ. ಕಕ್ಷೆ ಅಂತಂದ್ರೆ ಪೂರ್ವ ಮತ್ತು ಪಶ್ಚಿಮವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆನ ನಾವು ಕಕ್ಷೆ ಅಂತ ಕರಿತೀವಿ. ಇವು ಭೂಪಥಕ್ಕೆ 66.5 ಡಿಗ್ರಿ ಇರ್ತವೆ. ಇನ್ನು ಭ್ರಮಣ ಅಂತಂದ್ರೆ ಯಾವುದೇ ಒಂದು ಕಾಯವು ತನ್ನ ಮೈಸುತ್ತ ಸುತ್ತಕೊಳ್ಳುವುದಕ್ಕೆ ಅದಕ್ಕೆ ನಾವು ಭ್ರಮಣ ಅಂತ ಕರಿತೀವಿ. ಭೂಮಿಯ ಭ್ರಮಣ ಅವಧಿ 23 ಗಂಟೆ 56 ನಿಮಿಷ 4.09 ಸೆಕೆಂಡು. ಪರಿಭ್ರಮಣ ಅಂತಂದ್ರೆ ಯಾವುದೇ ಒಂದು ಕಾಯ ಇನ್ನೊಂದು ಕಾಯವನ್ನು ಕೇಂದ್ರವಾಗಿಟ್ಟುಕೊಂಡು ಅದರ ಮೈಸುತ್ತಲೂ ಸುತ್ತುವುದಕ್ಕೆ ಪರಿಭ್ರಮಣ ಅಂತ ಕರಿತೀವಿ. ಭೂಮಿಯ ಪರಿಭ್ರಮಣ ಅವಧಿ 365 ದಿನ 6 ಗಂಟೆ. ಇನ್ನು ಅಕ್ಷಾಂಶ. ಈ ಅಕ್ಷಾಂಶ ತಿಳ್ಕೊಳ್ಳೋದಕ್ಕಿಂತ ಮುಂಚೆಗೆ ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಪರಿಕಲ್ಪನೆ ನೀಡಿದಂಥ ವಿಜ್ಞಾನಿ ಟಾಲಾನಿರವರು. ಪ್ರಪಂಚದಾಗ ಮೊಟ್ಟ ಮೊದಲ ಬಾರಿಗೆ ಇವರೇ ಇದರ ಕಲ್ಪನೆಯನ್ನ ನೀಡ್ತಾರೆ.
ಮೊದಲನೇದಾಗಿ ಅಕ್ಷಾಂಶ. ಅಕ್ಷಾಂಶ ಅಂತಂದ್ರೆ ಏನಂದ್ರೆ ಒಂದು ದೇಶದ, ಅಂದ್ರೆ ಅಕ್ಷಾಂಶ ಯಾಕೆ ಬೇಕು ಅಂದ್ರೆ ಒಂದು ದೇಶದ ಭೂಪ್ರದೇಶವನ್ನು ಗುರುತಿಸಲು, ಉಷ್ಣಾಂಶವನ್ನು ಗುರುತಿಸಲು, ವಾಯುಗುಣವನ್ನು ಅಳತೆ ಮಾಡಲು, ಇದಕ್ಕಾಗಿ ನಾವು ಅಕ್ಷಾಂಶವನ್ನು ಬಳಸ್ಕೊಳ್ತೀವಿ. ಒಂದು ಡಿಗ್ರಿಯಿಂದ ಮತ್ತೊಂದು ಡಿಗ್ರಿಗೆ ಇರ್ತಕ್ಕಂಥ ಅಕ್ಷಾಂಶದ ಅಂತರ ಎಷ್ಟೈತೆ ಅಂದ್ರೆ 111 ಕಿಲೋಮೀಟರ್ ಐತೆ. ಈ ಅಕ್ಷಾಂಶಗಳು ಅರ್ಧ ವೃತ್ತವಾಗಿರದೆ ಪೂರ್ಣ ವೃತ್ತ ಆಗಿರ್ತವೆ. ಅಂದ್ರೆ ಪೂರ್ವ ಪಶ್ಚಿಮವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗಳೇ ಅಕ್ಷಾಂಶ. ಇದರಲ್ಲಿ 0 ಡಿಗ್ರಿ ಅಕ್ಷಾಂಶಕ್ಕೆ ನಾವು ಸಮಭಾಜಕ ವೃತ್ತ ಅಂತ ಕರಿತೀವಿ. ಇನ್ನು 23.5 ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ, ಅಂದ್ರೆ ಉತ್ತರ ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ಅಕ್ಷಾಂಶಕ್ಕೆ ಕರ್ಕಾಟಕ ಸಂಕ್ರಾಂತಿ. ಇನ್ನು 66 ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ ಅರ್ಕಾಟಕ ಸಂಕ್ರಾಂತಿ, ಅರ್ಕಾಟಕ ವೃತ್ತ. ಇನ್ನು 90 ಡಿಗ್ರಿ ಅಂತಂದ್ರೆ ಉತ್ತರ ಧ್ರುವ ಅಂತ ಕರ್ಕೊಂತೀವಿ. 23 ದಕ್ಷಿಣ ಅಕ್ಷಾಂಶಕ್ಕೆ ಮಕರ ಸಂಕ್ರಾಂತಿ, 66 ಡಿಗ್ರಿ ದಕ್ಷಿಣ ಅಕ್ಷಾಂಶಕ್ಕೆ ಅರ್ಕಾಟಕ ವೃತ್ತ ಅಂತೇಳಿ ಕರ್ಕೊಂತೀವಿ. ಕೊನೆಯದಾಗಿ 90 ಡಿಗ್ರಿ ದಕ್ಷಿಣ ಧ್ರುವ ಅಂತೇಳಿ. ಇನ್ನು 0ಯಿಂದ ಅಂದ್ರೆ 0 ಡಿಗ್ರಿಗೆ ಉಷ್ಣವಲಯ, 0ಯಿಂದ 23 ಡಿಗ್ರಿ ಉಷ್ಣವಲಯ, 23.5ರಿಂದ 66.5 ಡಿಗ್ರಿಗೆ ಸಮಶೀತೋಷ್ಣವಲಯ, 66ರಿಂದ 90 ಡಿಗ್ರಿಗೆ ಶೀತವಲಯ ಅಂತೇಳಿ ಮೂರು ಭಾಗಗಳಾಗಿ ವಿಂಗಡಣೆಯನ್ನ ಮಾಡ್ಕೊಂಡಿದ್ದೀವಿ. ಅಂದ್ರೆ ಉಷ್ಣವಲಯ ಅಂತಂದ್ರೆ ಟೂರಿಡ್ ಝೋನ್, ಸಮಶೀತೋಷ್ಣ ಅಂದ್ರೆ ಟೆಂಪರೇಟ್, ಶೀತವಲಯ ಅಂದ್ರೆ ಫ್ರಿಜಿಡ್ ಅಂತೇಳಿ ಹೇಳ್ಬೋದು. ರೇಖಾಂಶ, ಈ ರೇಖಾಂಶ ಉತ್ತರ ದಕ್ಷಿಣವಾಗಿ ಕಾಲ್ಪನಿಕವಾಗಿ ಎಳೆದಿರ್ತಕ್ಕಂಥ ರೇಖೆಗಳು. ಒಟ್ಟು ರೇಖಾಂಶಗಳು 360 ಡಿಗ್ರಿ ಇದ್ದಾವೆ. ರೇಖಾಂಶಗಳು ಪೂರ್ಣ ವೃತ್ತವಾಗಿರದೆ ಅರ್ಧ ವೃತ್ತ ಆಗಿರ್ತವೆ. ಒಂದು ಡಿಗ್ರಿಯಿಂದ ಮತ್ತೊಂದು ಡಿಗ್ರಿ ರೇಖಾಂಶಕ್ಕೆ ಸೂರ್ಯನ ಕಿರಣ ಬೀಳೋದಕ್ಕೆ 4 ನಿಮಿಷ ಸಮಯ ತಗೊಳ್ತವೆ. 1984ರಾಗ ವಾಷಿಂಗ್ಟನ್ ಡಿಸಿಯಲ್ಲಿ ಸಭೆ ಸೇರುವ ಮೂಲಕ ಈ ರೇಖಾಂಶಗಳನ್ನು ಎರಡು ನಿರ್ಣಯ ಕೈಗೊಳ್ತಾರೆ. ಅಂದ್ರೆ 0 ಡಿಗ್ರಿಯಿಂದ ಪ್ರಧಾನ ರೇಖಾಂಶ ಅಂತೇಳಿ ಕರೆದ್ರೆ ಇದನ್ನ ಗ್ರೀನ್ವಿಚ್ ಲಂಡನ್ ನಲ್ಲಿ ಸಿಗ್ತದೆ. ಈ ದೇಶದಿಂದ ಪೂರ್ವಕ್ಕೆ ಹೋದ್ರೆ 4 ನಿಮಿಷ ಕಳ್ಕೊಳ್ತೀವಿ, ಅಂದ್ರೆ ಸಾರಿ 4 ನಿಮಿಷ ಕೂಡ್ಕೊಳ್ತೀವಿ. ಇನ್ನು ಪಶ್ಚಿಮಕ್ಕೆ ಹೋದ್ರೆ 4 ನಿಮಿಷ ಕಳ್ಕೊಳ್ತೀವಿ. 180 ಡಿಗ್ರಿ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಅಂತಾರಾಷ್ಟ್ರೀಯ ದಿನ ರೇಖೆ, ಡೆಡ್ಲೈನ್ ರೇಖೆ, ಡೇಟ್ ಲೈನ್ ರೇಖೆ, ತಿಥಿ ರೇಖೆ, ಜಿಗ್ಜಾಗ್ ರೇಖೆ, ಅಂಕುಡೊಂಕಾದ ರೇಖೆ ಅಂತೇಳೆಲ್ಲ ಕರಿತೀವಿ. ಯಾಕಂದ್ರೆ ಇದು ಅಂಕುಡೊಂಕಾಗಿದೆ. ಇದಕ್ಕೆ ಅಂಕುಡೊಂಕಾಗಿರೋಕೆ ಕಾರಣ ಏನಂದ್ರೆ ಇದು ಸಮಯ ರೇಖೆ ಆಗಿರೋದ್ರಿಂದಾಗಿ, ಅಂದ್ರೆ ಇದು ಅಂತಾರಾಷ್ಟ್ರೀಯ ದಿನರೇಖೆ ಆಗಿರೋದ್ರಿಂದಾಗಿ ಇದು ಕೆಲವೊಂದು ರಾಷ್ಟ್ರಗಳು ಬರ್ತಾವಲ್ಲ ಅಲ್ಲಿ ಅಂಕುಡೊಂಕಾಗಿ ಎಳೆದಿದ್ದಾವೆ. ಅದಕ್ಕಾಗಿ ಇದನ್ನ ಅಂಕುಡೊಂಕಾದ ಅಥವಾ ಜಿಗ್ಜಾಗ್ ರೇಖೆ ಅಂತ ಕರಿತೀವಿ.
ವೇಳಾವಲಯಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಪ್ರಪಂಚದಾಗ ಒಟ್ಟು 24 ವೇಳಾವಲಯಗಳನ್ನ ಗುರುತಿಸಿದೀವಿ. ಇದರಲ್ಲಿ ಪ್ರತಿ 15 ಡಿಗ್ರಿಗೆ ಒಂದು ವೇಳಾವಲಯ. ಅತಿ ಹೆಚ್ಚು ವೇಳಾವಲಯ ಹೊಂದಿರತಕ್ಕಂಥ ರಾಷ್ಟ್ರ ಅಂತಂದ್ರೆ ರಷ್ಯಾ. ರಷ್ಯಾ ಒಟ್ಟು 11 ವೇಳಾವಲಯಗಳನ್ನ ಒಳಗೊಂಡಿದೆ. ಇನ್ನು ಎರಡನೇದಾಗಿ ಕೆನಡಾ. ಕೆನಡಾ 6, ಅಮೆರಿಕ 4 ವೇಳಾವಲಯಗಳನ್ನ ಒಳಗೊಂಡಿದೆ. ಭಾರತವು ಒಂದು ವೇಳಾವಲಯವನ್ನು ಹೊಂದಿದೆ. ಇದು ಭೂಗೋಳಶಾಸ್ತ್ರದ ಮೂಲ ಪರಿಕಲ್ಪನೆಯಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ಜೊತೆಗೆ ನಿಮಗೆ ಹೆಲ್ಪ್ ಬೇಕಾಗಿದೆ ಏನಂದ್ರೆ ನಾವೇನಾದರೂ ತಿದ್ಕೊಳ್ಳೋದಿದ್ರೆ ಹೇಳಿ, ಅದ್ರ ಬಗ್ಗೆ ತಿದ್ಕೊಳ್ತೀವಿ.